ಆ ಒಂದು ರಾಮ ಮಂದಿರದನ್ನ ಜೀವಂತ ಸಾಕ್ಷಿಯಾಗಿ ನೋಡ್ಲಿಕ್ಕೆ ಎಷ್ಟು ಕನಸುಗಳನ್ನ ನಮ್ಮ ಪೂರ್ವಿಕರು ಕಂಡಿದ್ರು, ಎಷ್ಟು ಶ್ರಮಗಳನ್ನ ಪಟ್ಟಿದ್ರು. ಇದೇ ರೀತಿ ಧಾರ್ಮಿಕ ಸಭೆಯಲ್ಲಿ ಸೇರಬೇಕಾದ್ರೆ ನಮ್ಮದೇ ಕಾರ್ಯಕ್ರಮಗಳಲ್ಲಿ ನಾವು ಸೌಂಡ್ ಸಿಸ್ಟಮ್ ಅವರಿಗೆ ಹೇಳಿ ಹೇಳಿ ನಮ್ಮ ಕಾರ್ಯಕರ್ತ ಅಣ್ಣಂದ್ರೆ ಹಾಡುಗಳನ್ನ ಹಾಕಿಸ್ತಿದ್ರು, ಡಿಜೆಗಳಲ್ಲಿ ಹಾಡು ಹಾಕೊಂಡು ತಿರ್ಗಾಡ್ತಿದ್ರು, ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ ಸ್ಟೋರಿಗಳಲ್ಲಿ, ಫೇಸ್ಬುಕ್ ಸ್ಟೋರಿಗಳಲ್ಲಿ ಹಾಡಿಟ್ಕೊಂಡು ತಿರ್ಗಾಡ್ತಿದ್ರು. ಬನಾಯಂಗೆ ಮಂದಿರ್, ಬನಾಯಂಗೆ ಮಂದಿರ್ ಅಂತ ಭಾಯ್ಲೋಗ್ ಬನಗಯ ಮಂದಿರ್, ಮಂದಿರ ಕಟ್ಟಿದ್ದಾಯ್ತು, ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭವ್ಯ ರಾಮ ಮಂದಿರವನ್ನ ಕಟ್ಟಿ ನಿಲ್ಲಿಸಿದ್ದೀವಿ. ಅದು ಭಗವಂತ ಪ್ರಭು ಶ್ರೀರಾಮಚಂದ್ರರ ದಯೆಯಿಂದ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂದ್ರೆ 500 ವರ್ಷಗಳ ಕಾರ್ಯಗಳನ್ನು ಸಾಕಾರಗೊಳಿಸಬಹುದು ಸಂವಿಧಾನದ ಅಡಿಯಲ್ಲಿ. ಅಂದ್ರೆ ಮತ್ತೊಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂದ್ರೆ ಎಂಥೆಂಥ ಬದಲಾವಣೆಗಳನ್ನು ಸಂವಿಧಾನದ ಅಡಿಯಲ್ಲಿ ದೇಶದಲ್ಲಿ ತರಬಹುದು ಅಂತ ಯೋಚನೆ ಮಾಡಿ ನೋಡಿ. ನಮ್ಮ ಧರ್ಮ ಜಾಗೃತಿಗೆ ಇವತ್ತು ನಾವು ಸಂಘಟಿತರಾಗಿ ಬರಬೇಕು. ನಮ್ಮ ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಬೇಕು. ಮನೆಯಲ್ಲಿರುವಂತ ಮಕ್ಕಳಿಗೆ ಧಾರ್ಮಿಕತೆಯನ್ನು ತುಂಬಿಸಿ ಆ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಿ. ನಮ್ಮ ಮಕ್ಕಳಿಗೆ ಧರ್ಮ ಬೋಧನೆ ಏನು ಮಾಡ್ತೀವೋ ಇಲ್ವೋ, ಕನಿಷ್ಠ ಪಕ್ಷ ಭಜನೆಗಳನ್ನ ಆಡಿಸಿ. ನಮ್ಮನ್ನಲ್ಲಿ ಭಜನೆಗಳಾಡುವಂತ ಪದ್ಧತಿಯನ್ನೇ ಮರ್ತೋಗ್ತಿದ್ದೀವಿ ನಾವು. ಒಂದು ಮಂದಿರ ಇದೆ, ಬೀರ್ಲಿಂಗೇಶ್ವರ ದೇವರ ಮಂದಿರ ಇದೆ, ರಾಮಲಿಂಗರ ಮಂದಿರ ಇದೆ, ಮಠ ಇದೆ, ಏನಿದೆಯೋ ಬನ್ನಿ ಅಲ್ಲಿಗೆ ವಾರಕ್ಕೊಂದು ದಿನ, ವಾರಕ್ಕೊಂದು ದಿನ ಬಂದು ಕೂತು ಮಕ್ಕಳನ್ನ ಕೂರಿಸ್ಕೊಂಡು ಮಕ್ಕಳ ಬಾಯಿಂದ ಭಜನೆಗಳನ್ನ ಆಡಿಸಿ. ಯಾಕೆ ಗೊತ್ತೇ? ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಸ್ವತಃ ಶಿವನೇ ಬಂದು ಧರೆಗಿಳಿತಾರೆ. ಇದು ನಮ್ಮ ಪೂರ್ವಿಕರು ಸಾಬೀತುಪಡಿಸಿ ಹೋಗಿರುವಂತ ಮಾತು. ಕೈಗಲ್ಲಿರುವಂತ ಮೊಬೈಲ್ಗಳನ್ನ ಪಕ್ಕಕ್ಕೆ ಸರಿಸಿ ಆ ಮಕ್ಕಳ ಕೈಗೆ ತಾಳಗಳನ್ನು ಕೊಡಿ, ಕಂಸಾಳೆಗಳನ್ನು ಕೊಡಿ. ಆ ಮಕ್ಕಳು ತಟ್ಟುವ ತಾಳದ ಸದ್ದಿಗೆ ಭಗವಂತ ಅವತರಿಸ್ತಾರೆ. ಘಂಟಾ ಪೂಜೆ ಸಂದರ್ಭದಲ್ಲಿ ನಾವು ಮಾಡುವಂತ ಪ್ರಾರ್ಥನೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರು ಗಂಠಾರವಂತತ್ರ ದೇವತಾವಾನ್ನ ಲಾಂಛನಂ. ಕೈಯಲ್ಲಿ ತಟ್ಟುವ ತಾಳಗಳ ಸದ್ದಿಗೆ ಭಗವಂತ ಬರ್ತಿದ್ದಾನೆ ಅನ್ನೋದರ ಲಾಂಛನ ಅದು ಅಂತ ನಮ್ಮ ಪೂರ್ವಿಕರು ಹೇಳಿದಂತ ಮಾತು. ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಭಗವಂತ ಅವತರಿಸಿ ಬರ್ತಾನೆ ನಮ್ಮ ಮಕ್ಕಳ ಭಜನೆಗಳನ್ನ ಕೇಳಿಸ್ಕೊಳ್ಳಿಕ್ಕೆ. ಕುಂಬಾರ ಗುಂಡೆ ಎಂಬ ಭಕ್ತ ಮಡಿಕೆ ಮಾಡುವವರು, ಮಡಿಕೆ ತಟ್ತಾ ತಟ್ತಾ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಗಳನ್ನ ಹಾಡ್ತಿದ್ರಂತೆ. ನೋಡಿದಂತ ಶಿವರಿಗನಿಸ್ತಂತೆ, ನನ್ನ ಭಕ್ತ ಕುಂಬಾರ ಗುಂಡೆಯ ಮಡಿಕೆ ತಟ್ಟುವ ತಾಳಕ್ಕೆ ನನ್ನ ಭಜನೆಗಳನ್ನು ಹಾಡ್ತಾ ಕುಣಿತಿದ್ದಾನೆ, ನಾನು ಹೋಗಿ ನನ್ನ ಭಕ್ತನ ಜೊತೆ ನೃತ್ಯ ಮಾಡಬೇಕಲ್ಲ, ಶಿವರಿಗಾಸೆ ಆಯ್ತಂತೆ. ಶಿವ ಭಕ್ತನ ಜೊತೆ ನೃತ್ಯ ಮಾಡಬೇಕು ಅಂತ ಧರೆಗಿಳಿದು ಬಂದ್ರಂತೆ. ಆದ್ರೆ ಶಿವ ನೃತ್ಯ ಮಾಡಬೇಕು ಅಂದ್ರೆ ಇಷ್ಟು ಸಣ್ಣ ರಂಗವೇದಿಕೆ ಸಾಲೋದಿಲ್ವಲ್ಲ. ಕುಂಬಾರ ಗುಂಡೇನ ಹೊಸ ನೃತ್ಯಂ ನೋಡ್ತ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದನನು ತಂ ದಿನನೆನು ತಂ ಇಳೆಯರಿಯಲು ಹೊರಗಾಡುವೆನನು ತಂ. ಇಷ್ಟು ವರ್ಷ ಮನಸ್ಸಿನಲ್ಲೇ ನನ್ನ ಭಕ್ತನ ಭಜನೆಯನ್ನ ಕೇಳಿ ಆನಂದ ಪಟ್ಟಿದ್ದೀನಿ, ಇವತ್ತು ಇಡೀ ಜಗತ್ತು ನೋಡುವಂತೆ ಹೊರಗೆ ಬಂದು ನೃತ್ಯ ಮಾಡ್ತೀನಿ. ಭಗವಂತ ಅವತರಿಸಿ ಬಂದ, ಸಣ್ಣ ರಂಗವೇದಿಕೆ ಸಾಲೋದಿಲ್ಲ ಅಂತ ತಾನೇ ಖುದ್ದು ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡ. ಶಿವ ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನ ಅಖಂಡವಾದಂತ ವಿರಾಟ್ ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡು ಶಿವ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಭಕ್ತನ ಭಜನೆಗೆ ಶಿವ ಮಾಡಿದಂತ ನೃತ್ಯ ಯಾವ ರೀತಿ ಇತ್ತು? ಕುಂಬಾರ ಗುಂಡೆನ ರಗಳೆ ಅಂತ ಹರಿಯರು ರಗಳೆ ಬರೀತಾರೆ. ಶಿವನ ನೃತ್ಯ ಹೇಗಿತ್ತು? ದಶಭುಜ ಮಂ ದಿಕ್ತಟದೋಳ್ ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡುದಾಡುತ್ತಿರೆ ಮುಡಿಯೋಳು ಸುರನದಿ ತುಳುಕಾಡುತ್ತಿರೆ ಕಡು ಛಲ್ವಳಗಂ ಕುಣಿದಾಡುತ್ತಿರೆ ಮಿಸುಳುಗಡ ಮರುಗ ಢಂಡಂಢಳಿರನೆ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರೆ ಹೈಗಳ್ಳೆಡೆಯತ್ತಲ್ ಕರಿಯ ತೊಲ್ನವ ಭೂವರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳಿಯುತ್ತಿರೆ ಪೊಂಗೆಜ್ಜೆಗಳ ರವಂ ಘಲುಗೊಲಕನೆ ತೊಂಗಳ ಗಂಟೆ ಢನಂ ಢಂಡಳಿರನೆ ಆಡಿದ ನಾಡಿದ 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 ನಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಹರರು ಕುಂಬಾರ ಗುಂಡನ ರಗಳೆ ಬರೆದು ತೋರಿಸಿದ್ರಲ್ಲ. ನಾವು ಹಾಡುವಂತ ಭಜನೆಗಳಿಗೆ ಭಗವಂತನೇ ಅವತರಿಸಿ ಬಂದು ನೃತ್ಯ ಮಾಡುವಂತ ಪರಿ ಅಂತಹದ್ದು. ಅಂಥ ಭಗವಂತ ನೃತ್ಯವನ್ನ ಕಣ್ತುಂಬಿಸ್ಕೊಳ್ಬೇಕಂದ್ರೆ ನಾವೊಂದು ಕರೆ ಕೊಡಬೇಕಲ್ಲ ಭಗವಂತನಿಗೆ. ನಮ್ಮ ಭಜನೆಗಳಿಂದ ಕೊಡಬೇಕಾಗಿರುವಂತ ಕರೆ, ಮಕ್ಕಳ ಬಾಯಿಂದ ಆಡಿಸುವಂತ ಭಜನೆಗಳು. ಆ ಮಕ್ಕಳ ಬಾಯಿಂದ ಭಜನೆಗಳು ಹೊರಗೆ ಬರಲಿ. ಯಾಕೆ ಹಿರಿಯರು ಹೇಳ್ತಿದ್ರು, ಭಜನೆ ಮಾಡುವಂತ ಮನೆ ಎಂದಿಗೂ ವಿಭಜನೆ ಆಗೋದಿಲ್ಲ. ಭಜನೆಯನ್ನ ಮಕ್ಕಳಿಗೆ ಹೇಳಿಸಿದ್ರೆ ಇಡೀ ಕುಟುಂಬದ ಸ್ವಾಸ್ಥ್ಯವನ್ನ ಆ ಭಜನೆಯ ಕಾಪಾಡುತ್ತೆ. ಭಜನೆಗಿರುವಂತ ಸಾಮರ್ಥ್ಯ. ಮಕ್ಕಳಿಗೆ ಧರ್ಮ ಬೋಧನೆ ಮಾಡಿಸಿ, ಮಕ್ಕಳ ಬಾಯಿಂದ ವಚನಗಳನ್ನು ಹೇಳಿಸಿ, ಮಂತ್ರಗಳನ್ನು ಹೇಳಿಸಿ, ಶ್ಲೋಕಗಳನ್ನ ಹೇಳಿಸಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರು. ಉಪದೇಶ ಮಾಡಿದ್ಯಾರು? ವಶಿಷ್ಠರು. ಬಾರಪ್ಪ ರಾಮಭದ್ರ, ನಿನಗೆ ಜೀವನದ ಸತ್ಯಾಸತ್ಯತೆನ ಹೇಳ್ಕೊಡ್ತೀನಿ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೆ ಲೋಕ ವಶಿಷ್ಠ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ನಚಿಕೇತ. ಉಪದೇಶ ಮಾಡಿದ್ಯಾರು? ಖುದ್ದು ಯಮಧರ್ಮರಾಯ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಕಠೋಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಸ್ವಯಂಭೂಮನು. ಉಪದೇಶ ಮಾಡಿದ್ಯಾರು? ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞೆ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ಯಾರು ಶುಕಾಚಾರ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟು ಹೋಗಿದ್ದಾರೆ ಶ್ರೀಮದ್ ಭಾಗವತ ಪುರಾಣ. ನಮ್ಮ ಮಕ್ಕಳಿಗೆ ನಾವೇ ಧರ್ಮ ಬೋಧನೆಯನ್ನ ಮಾಡಬೇಕು. ಈ ಧರ್ಮ ಬೋಧನೆ ಎಷ್ಟು ನಮ್ಮ ಮಕ್ಕಳ ಮನಸ್ಸಿನಲ್ಲಿ ತುಂಬಿ ಹೋಗಿರ್ಬೇಕಂದ್ರೆ, ಮುಂದೊಂದು ದಿನ ಬಂದು ಯಾರಾದ್ರೂ ನಮ್ಮ ಧರ್ಮದ ವಿರುದ್ಧ ಮಾತಾಡಿದ್ರೆ, ನಮ್ಮ ಧರ್ಮ ಸಂಸ್ಕೃತಿ ವಿರುದ್ಧ ಪ್ರಶ್ನೆ ಚಿಹ್ನೆ ಹಾಕಿದ್ರೆ, ನಿಮ್ ಮಂದಿರಕ್ಕೆ ಬರ್ತೀರಾ? ಇದೆಲ್ಲ ಮೂಢನಂಬಿಕೆ ಅಲ್ವಾ? ನೀವು ಹಿಂದೂಗಳು ಪಾಲಿಸೋದೆಲ್ಲ ಮೂಢನಂಬಿಕೆ ಅಲ್ವಾ? ರಾಮ ಅಂತ ಆರಾಧಿಸ್ತೀರಾ, ರಾಮ ಕಾಲ್ಪನಿಕ, ಕೃಷ್ಣ ಕಾಲ್ಪನಿಕ, ನಿಮ್ ಬೀರ್ಲಿಂಗೇಶ್ವರ ದೇವರು ಕಾಲ್ಪನಿಕ, ಇವೆಲ್ಲ ಮೂಢನಂಬಿಕೆಗಳು, ಏನಕ್ಕೆ ಪಾಲಿಸ್ತೀರಾ ಅಂತ ಪ್ರಶ್ನೆ ಮಾಡುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರೆ. ಇದು ನಮ್ಮ ದೌರ್ಭಾಗ್ಯ. ನಮ್ಮ ದೇವಾನುದೇವತೆಗಳ ಅಸ್ತಿತ್ವ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತವ್ರು.
ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ರಾಮ ಜನ್ಮಭೂಮಿಯ ಪರವಾಗಿ? ನಮ್ಮ ದೇಶದಲ್ಲಿ ಒಂದು ಜನ ಹುಟ್ಕೊಂಡಿದ್ದಾರೆ, ನಿಮ್ಮ ರಾಮ ಕಾಲ್ಪನಿಕ, ನಿಮ್ಮ ರಾಮರ ಐತಿಹಾಸಿಕ ವ್ಯಕ್ತಿ ಅಲ್ಲ ಅಂತ ನಮ್ಮ ಆರಾಧ್ಯ ದೈವ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರಲ್ಲ. ಮೌಢ್ಯ ಬೆಳೀತಾ ಇದೆ ದೇಶದಲ್ಲಿ. ಈ ಮೌಢ್ಯವನ್ನ ತೊಲಗಿಸಬೇಕಂದ್ರೆ ಶ್ರೀರಾಮಚಂದ್ರು ಎಂಬ ದಿವ್ಯ ಜ್ಯೋತಿಯನ್ನ ಮನೆ ಮನಗಳಲ್ಲಿ ಬೆಳೆಸುವಂತ ಅವಶ್ಯಕತೆ ಇದೆ. ರಾಮರ ಜ್ಯೋತಿ ನಮ್ಮ ಮಕ್ಕಳ ಹೃದಯ ಗರ್ಭದಲ್ಲಿ ಎಷ್ಟು ಪ್ರಜ್ವಲಿಸಬೇಕಂದ್ರೆ ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮನೆ ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ನಿಂತು ನಿನ್ನ ರಾಮರ ಅಸ್ತಿತ್ವಕ್ಕೆ ನಿನ್ನ ಹತ್ರ ಏನು ಸಾಕ್ಷಿ ಅಂತ ನನ್ನ ರಾಮರ ಅಸ್ತಿತ್ವಕ್ಕೆ ಯಾರಾದ್ರೂ ಪ್ರಶ್ನೆ ಚಿಹ್ನೆ ಹಾಕಿದ್ರೆ ನಮ್ಮ ಮಕ್ಕಳಲ್ಲಿ ಎಷ್ಟು ರಾಮರ ಭಕ್ತಿ ಜಾಗೃತಿ ತುಂಬಿರ್ಬೇಕಂದ್ರೆ ನಮ್ಮ ಒಂದೊಂದು ಮಗು ಕೂಡ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ಭಗವಂತನ ದಯೆಯಿಂದ, ಭಗವಂತನ ಕೃಪಾಶೀರ್ವಾದದಿಂದ ನಮ್ಮ ಮಕ್ಕಳ ಬಾಯಿಂದ ಬರಬೇಕು ರಾಮರ ವಂಶವೃಕ್ಷ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜರ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ರಾಮರ ಜಾಗೃತಿ, ಶ್ರೀರಾಮಚಂದ್ರರ ಭಕ್ತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಯಾವತ್ತು ದಿವ್ಯ ಜ್ಯೋತಿಯಂತೆ ಪ್ರಜ್ವಲಿಸ್ಲಿಕ್ಕೆ ಶುರುವಾಗುತ್ತೋ, ಎಷ್ಟು ಧರ್ಮ ಜಾಗೃತಿ ನಮ್ಮ ಮಕ್ಕಳ ತಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇಷ್ಟ ಧರ್ಮ ಜಾಗೃತಿ, ಇಷ್ಟು ಧರ್ಮ ಜಾಗೃತಿ ಮನೆಯ ಒಂದೊಂದು ಮಗುವಿನಲ್ಲೂ ಬಂದ್ರೆ ಸಾಕು, ಮುಂದೊಂದು ದಿನ ನಮ್ಮ ಸನಾತನ ಹಿಂದೂ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ನಮ್ಮ ಧರ್ಮ ರಕ್ಷಣೆಗೆ ಪರವಾಗಿಡ್ಬೇಕಾಗಿರುವಂತ ಮೊಟ್ಟ ಮೊದಲ ಹೆಜ್ಜೆ ಇದು ಧರ್ಮ ಜಾಗೃತಿ. ಮನೆ ಮನೆಗಳ ಧರ್ಮ ಜಾಗೃತಿ. ಯಾಕೆ ಧರ್ಮ ಜಾಗೃತಿ? ಏನಕ್ಕೆ ನಮ್ಮ ಮಕ್ಕಳಿಗೆ ಧರ್ಮ ಜಾಗೃತಿ ಅನ್ನೋ ಪ್ರಶ್ನೆ ಅನೇಕರಲ್ಲಿ ಇರುತ್ತೆ. ನಮ್ಮ ಮಕ್ಳು ಏನಕ್ಕೆ ಮಠ ಮಂದಿರಕ್ಕೆ ಕರ್ಕೊ ಬರಬೇಕು? ನಮ್ಮ ಮಕ್ಕಳ ಬಾಯಿನಲ್ಲಿ ಭಜನೆಗಳನ್ನ ಆಡಿಸ್ಬೇಕು? ನಮ್ಮ ಮಕ್ಕಳೇನಕ್ಕೆ ರಾಮರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು? ಅನೇಕರಲ್ಲಿ ಪ್ರಶ್ನೆ.
ಧರ್ಮಕ್ಕೋಸ್ಕರ ಮಕ್ಕಳಲ್ಲಿ ಧರ್ಮ ಜಾಗೃತಿ ತರ್ತಿರೋ ಇಲ್ವೋ ಗೊತ್ತಿಲ್ಲ, ದೇಶದ ಉಳಿವಿಗೋಸ್ಕರ ಮಕ್ಕಳಲ್ಲಿ ಧರ್ಮ ಜಾಗೃತಿ ತರ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸ್ವಾರ್ಥಕ್ಕೋಸ್ಕರನಾದ್ರೂ ಮಕ್ಕಳಿಗೆ ಧರ್ಮ ಸಂಸ್ಕೃತಿಯನ್ನ ಬೋಧನೆ ಮಾಡಿ. ಯಾಕೆ ಗೊತ್ತೇ? ನಮ್ಮ ಕರ್ನಾಟಕದಲ್ಲಿ ಒಂದು ಘಟನೆ ನಡೆದಿತ್ತು ಬೆಳಗಾವಿನಲ್ಲಿ. ಬೆಳಗಾವಿ ಆಸ್ಪತ್ರೆಯಲ್ಲಿ ಒಬ್ಬ ವೃದ್ಧರು ತೀರ್ಕೊಂಡಿದ್ರು. ಆ ಕ್ಷೇತ್ರದ PSI ಅವರು ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದಂತ ಮಾತು, ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಂತ ಆ ವೃದ್ಧರು ಆಸ್ಪತ್ರೆಯವರು ಪೊಲೀಸರಿಗೆ ಫೋನ್ ಮಾಡಿದ್ರಂತೆ. ಆಸ್ಪತ್ರೆಯಲ್ಲಿ ಈ ರೀತಿ ಅಡ್ಮಿಟ್ ಆಗಿದ್ದಂತ ವೃದ್ಧರು ತೀರ್ಕೊಂಡಿದ್ದಾರೆ ಸರ್, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಏನ್ ಮಾಡ್ಬೇಕು ಬಂದು ನೋಡಿ. ಪೊಲೀಸರ ಆಸ್ಪತ್ರೆಗೆ ಬಂದು ಆ ವೃದ್ಧರ ಡಾಕ್ಯುಮೆಂಟ್ಸ್ ಆಸ್ಪತ್ರೆ ಅವ್ರ ಹತ್ರ ಏನೇನಿದೆ ಎಲ್ಲವನ್ನು ತೆಗೆಸ್ಕೊಂಡ್ರು. ಅವರ ಮನೆ ಅಡ್ರೆಸ್ ಹುಡ್ಕೊಂಡು ಹೋದ್ರು. ಅವರ ಮನೆ ಅಕ್ಕಪಕ್ಕದ ಮನೆ ಅವ್ರ ಹತ್ರ ಕೇಳಿದ್ರು, ನಿಮ್ಮ ಪಕ್ಕದ ಮನೇಲಿ ಇದ್ದಂತ ವೃದ್ಧರು ಈ ರೀತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರಮ್ಮ, ಅವ್ರು ತೀರ್ಕೊಂಡಿದ್ದಾರೆ, ಅವ್ರಿಗೆ ನೆಂಟಸ್ಥರು, ಸಂಬಂಧಿಕರು, ಬಂಧು ಬಳಗ, ಮಕ್ಕಳು ಮೊಮ್ಮಕ್ಕಳು ಯಾರಾದ್ರೂ ಇದ್ದಾರಾ ಅಂತ. ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ USA ಅಮೆರಿಕದಲ್ಲಿದ್ದಾನೆ, ಇನ್ನೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಅಂತ. ಸರಿ ಅಂತ ಇಬ್ಬರು ಮಕ್ಕಳ ಫೋನ್ ನಂಬರ್ ಅನ್ನು ತೆಗೆಸ್ಕೊಂಡು ಪೊಲೀಸರು ಆ ಮಕ್ಕಳಿಗೆ ಫೋನ್ ಮಾಡಿದ್ರು. ಮಕ್ಕಳಿಗೆ ಫೋನ್ ನಲ್ಲಿ ಹೇಳ್ತಾರೆ, ಒಬ್ಬ ಮಗ ಅಮೆರಿಕ, ಮತ್ತೊಬ್ಬ ಮಗಳು ಕೆನಡಾ. ಪೊಲೀಸರು ಹೇಳಿದ್ರು, ಈ ರೀತಿ ಭಾರತದಲ್ಲಿ ಇದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೆರಿಕ, ಮಗಳು ಕೆನಡಾ, ವಿದೇಶದಲ್ಲಿರುವಂತ ಇಬ್ಬರು ಮಕ್ಕಳು ಪೊಲೀಸರಿಗೆ ವಾಪಸ್ ಫೋನ್ನಲ್ಲಿ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರುಸೊತ್ತು ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ತಂದೆ ತಾಯಂದಿರು ಸರ್ವಸ್ವವನ್ನು ಮುಡಿಪಾಗಿಟ್ಟು ನೂರಾರು ಕನಸುಗಳು, ಸಾವಿರಾರು ನಂಬಿಕೆಗಳು, ಲಕ್ಷಾಂತರ ಆಶೆಗಳು, ಪ್ರೀತಿಗಳನ್ನು ಹೊತ್ತು ಅತ್ಯಂತ ಅಮೂಲ್ಯವಾಗಿ ಮಕ್ಕಳನ್ನ ಜೋಪಾನ ಮಾಡಿ ಸಾಕಿರ್ತಾರೋ, ಆ ಮಕ್ಕಳಿಗೆ ಕೊನೆ ಕಾಲಘಟ್ಟದಲ್ಲಿ ತಮ್ಮದೇ ತಂದೆ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಮಕ್ಕಳನ್ನು ಬೆಳೆಸಿ ಯಾವ ಸಾರ್ಥಕತೆಗೋಸ್ಕರ? ಅದಕ್ಕೆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ, ಸ್ವಾರ್ಥಕ್ಕೋಸ್ಕರನಾದ್ರೂ ಸರಿ. ಮಕ್ಕಳಿಗೆ ಶಾಲೆ ಶಿಕ್ಷಣದ ಜೊತೆ ಜೊತೆಗೆ 5ನೇ ತರಗತಿಯಿಂದ ರಾಮಾಯಣ, 8ನೇ ತರಗತಿಯಿಂದ ಮಹಾಭಾರತ, 10ನೇ ತರಗತಿಯಿಂದ ಭಗವದ್ಗೀತೆ, ಭಾಗವತ ಪುರಾಣ, ಇಡೀ ಜೀವನದಾದ್ಯಂತ ಭಜನೆಗಳನ್ನ ಮಕ್ಕಳ ಬಾಯಿನಲ್ಲಿ ಹೇಳಿಸಿ ಇಷ್ಟು ಸಂಸ್ಕಾರ ಕೊಟ್ಟು ಮಕ್ಕಳನ್ನು ಬೆಳೆಸಿದ್ರೆ ಸಾಕು, ಆ ಮಕ್ಕಳು ತಮ್ಮ ಕೊನೆ ಉಸಿರುವವರೆಗೂ ಪೋಷಕರನ್ನ, ನಿಮ್ಮನ್ನ, ತಂದೆ ತಾಯಿಂದ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ ಪಾದ ಪೂಜೆ ಮಾಡಿ ಸಾಕು ಅಂತಾರ ಮಕ್ಕಳು. ಕಾರಣ ನನ್ನ ಧರ್ಮ, ನನ್ನ ಧರ್ಮ ಮಕ್ಕಳಿಗೆ ಹೇಳ್ಕೊಡುತ್ತೆ ಮಾತೃದೇವೋಭವ ಪಿತೃದೇವೋಭವ ಅನ್ನೋ ಮಾತನ್ನ. ಸ್ವಾರ್ಥ ಕಾರಣದಿಂದನಾದ್ರೂ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಕೊಡಿ, ಧರ್ಮ ಬೋಧನೆಯನ್ನ ಮಾಡಿಸಿ, ಸಂಸ್ಕೃತಿಯನ್ನ ಮಕ್ಕಳಿಗೆ ತಿಳಿಸಿ, ಆ ಮಕ್ಕಳಿಂದಲೇ ಮುಂದಿನ ಧರ್ಮ ಜಾಗೃತಿ, ಮುಂದಿನ ಧರ್ಮದ ಉಳಿವು. ನನ್ನ ಧರ್ಮ ಉಳಿಬೇಕಂದ್ರೆ ಆ ಮಕ್ಕಳಿಗೆ ಧರ್ಮ ಬೋಧನೆ ಮಾಡೋದು. ಇವತ್ತು ನಾವು ಯೋಚನೆ ಮಾಡಬೇಕು, ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಕ್ಕಳಿಗೆ ನಾನ್ ಧರ್ಮ ಬೋಧನೆ ಮಾಡ್ಲಿಲ್ಲ, ಇನ್ಯಾರು ಮಾಡ್ತಾರೆ?
ಹಿಂದುವಾಗಿ ಹುಟ್ಟಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ನಾನು ಓದ್ಲಿಲ್ಲ, ಇನ್ಯಾರು ಓದುತ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಬರ್ಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಭಜನೆಗಳನ್ನು ನಾನು ಹಾಡ್ಲಿಲ್ಲ, ಇನ್ಯಾರು ಹಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಗ್ರಂಥಗಳ ಅಧ್ಯಯನ ನಾನು ಮಾಡ್ಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಹಬ್ಬ ಹರಿದಿನಗಳ ಆಚರಣೆ ನಾನು ಆಚರಿಸ್ಲಿಲ್ಲ, ಇನ್ಯಾರು ಆಚರಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧರ್ಮದ ಸಂಭ್ರಮಾಚರಣೆ ನಾನು ಮಾಡ್ಲಿಲ್ಲ, ಇನ್ಯಾರು ಸಂಭ್ರಮಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನು ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಅರೆ ಸ್ವಾಮಿ, ಹಿಂದುವಾಗಿ ಹುಟ್ಟಿ ನನ್ನ ಧರ್ಮ ರಕ್ಷಣೆ ನಾನ್ ಮಾಡ್ಕೊಳ್ಳಿಲ್ಲ, ಇನ್ ಯಾರು ಬಂದು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಜನ್ಮ ಜವಾಬ್ದಾರಿ ನಮ್ಮ ದೇಶ ಧರ್ಮ ರಕ್ಷಣೆ. ಈ ದೇಶ ಧರ್ಮ ರಕ್ಷಣೆ ಆಗಬೇಕಂದ್ರೆ ಇನ್ ಯಾರದ್ದೋ ವಿರುದ್ಧ ನಿಂತು ಹೋರಾಟ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ನಮ್ಮ ಹಿರಿಯರ ಕೆಲಸ ಮಾಡಿದ್ದಾರೆ, ಅವರ ಆ ಶ್ರಮದ ಪ್ರತಿಫಲ ಧರ್ಮ ಉಳ್ಕೊಂಡು ಬಂದಿದೆ. ಈಗ ಉಳಿದಿರುವಂತ ಧರ್ಮವನ್ನು ಉಳಿಸ್ಬೇಕಂದ್ರೆ ನಮ್ಮಲ್ಲಿ ನಾವು ಜಾಗೃತಿ ಮೂಡಿಸಿದ್ರೆ ಸಾಕು. ಯಾಕೆ ಗೊತ್ತೇ? ಇದು ನಾನು ಹೇಳ್ತಾ ಇರುವಂತ ಮಾತಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಸ್ವತಂತ್ರದ ಇತಿಹಾಸಕ್ಕೆ ಹೋದ ಹಾದಿಯನ್ನ ತೋರಿಸಿದಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಹೇಳಿದಂತ ಮಾತು. ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, I do not fear a Muslim, neither do I fear a Christian, but I fear those Hindus who are against Hindutva ಅಂತ ಸಾವರ್ಕರ್ ಅವರ ಮಾತು. ಅರ್ಥಾತ್ ಸಾವರ್ಕರ್ ಹೇಳಿದ್ರು, ನನಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನಗೆ ಕ್ರಿಶ್ಚಿಯನ್ ಅಂದ್ರೆ ಭಯ ಇಲ್ಲ, ಆದ್ರೆ ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದುತ್ವವನ್ನ ವಿರೋಧ ಮಾಡ್ತಾರಲ್ಲ ಅಂತ ಸೋಕಾಲ್ಡ್ ಹಿಂದೂಗಳು ನೋಡಿದ್ರೆ ನನಗೆ ಭಯ ಆಗುತ್ತೆ ಅಂತ ಸಾವರ್ಕರ್ ಅವರು ಕೊಟ್ಟಂತ ತತ್ವ. ಅರ್ಥಾತ್ ನಮ್ಮ ಧರ್ಮಕ್ಕೆ ಸಮಸ್ಯೆ ಬಂದ್ರೆ ನಮ್ಮ ಧರ್ಮದಲ್ಲೇ ಹುಟ್ಟಿ ನಮ್ಮ ಧರ್ಮವನ್ನ ವಿರೋಧಿಸೋರಿಂದ ಬರುತ್ತೆ ಹೊರತಾಗಿ ಇನ್ಯಾರಿಂದಲೂ ಈ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಜಾಗೃತರಾದ್ರೆ ಸಾಕು, ನಮ್ಮ ಧರ್ಮ ರಕ್ಷಣೆ ಆಗುತ್ತೆ. ನಮ್ಮ ನಮ್ಮ ಒಡಕು ತೊಡಕುಗಳನ್ನ ಮೀರಿ ಎಷ್ಟು ವರ್ಷ ನಮ್ಮ ನಮ್ಮ ಒಡಕು ತೊಡಕುಗಳನ್ನೇ ಬಂಧಿತರಾಗಿ ಕೂರೋದು ನಾವು? ನಮ್ಮ ಎಲ್ಲ ಆಸಕ್ತಿಗಳು ಉಳಿಬೇಕಂದ್ರೆ ಮೊದಲು ಧರ್ಮ ಉಳಿಬೇಕಲ್ವಾ? ನಮ್ಮ ಹಿರಿಯರು ಹೇಳಿದಂತ ಮಾತು ಕವಿಗಳು ಎಷ್ಟು ಸುಂದರವಾಗಿ ಹೇಳ್ತಾರೆ. ಕಂದೋ ಸೆ ಬಡಿ ಕೊಯ್ ಛಾತಿ ನೈ ಹೋತಿ, ಧರ್ಮ ಸೆ ಬಡಿ ಕೊಯ್ ಜಾತಿ ನೈ ಹೋತಿ, ದಿಯಾ ಹಿ ನಾ ರಹಾ ತೋ ಬಾತಿ ಕಾ ಕ್ಯಾ ಕರೋಗೆ, ಧರ್ಮ ಹಿ ನಾ ರಹಾ ತೋ ಜಾತಿ ಕಾ ಕ್ಯಾ ಕರೋಗೆ. ದೀಪವೇ ಉಳಿಲಿಲ್ಲ ಅಂದ ಮೇಲೆ ಬತ್ತಿ ಇಟ್ಕೊಂಡು ಏನು ಮಾಡ್ತೀರಪ್ಪ? ಧರ್ಮವೇ ಉಳಿಲಿಲ್ಲ ಅಂದ ಮೇಲೆ ಜಾತಿನ ಇಟ್ಕೊಂಡು ಏನು ಮಾಡ್ತೀರಾ? ನಮ್ಮ ನಮ್ಮ ಜಾತಿ, ನನ್ನ ನನ್ನ ರಾಜಕೀಯ ಆಸಕ್ತಿ ಉಳಿಬೇಕು, ಮೊದಲು ಧರ್ಮ ಉಳಿಸಬೇಕು. ಆ ಧರ್ಮವನ್ನು ಅರ್ಥ ಮಾಡ್ಕೊಳ್ಬೇಕು, ಧರ್ಮವನ್ನು ಅಧ್ಯಯನ ಮಾಡಬೇಕು, ಧಾರ್ಮಿಕ ಸಂಕೇತಗಳನ್ನು ಧರಿಸಬೇಕು. ನಾವು ಧಾರ್ಮಿಕ ಸಂಕೇತಗಳನ್ನು ಧರಿಸೋದು ಮರ್ತೋಗಿದ್ದೀವಿ. ನೀವು ಇಲ್ಲಿಗೆ ಬಂದ ಹೆಮ್ಮೆ ಆಯ್ತು ನನಗೆ. ತಾಯಿಂದ್ರು ಎಷ್ಟು ಸುಂದರವಾಗಿ ಹಣೆ ಮೇಲೆ ವಿಭೂತಿ ಕುಂಕುಮ ಇಟ್ಕೊಂಡು ಬಂದಿದ್ದೀರಾ. ಈ ಊರಿನ ಸಂಸ್ಕಾರ ತೋರ್ತಿದೆ ತಮ್ಮ ತಾಯಂದಿರ ಮುಖದಲ್ಲಿ, ನಮ್ಮ ಧರ್ಮ ಕಾಣಿಸ್ತಿದೆ ಆ ತಾಯಂದಿರ ಮುಖದಲ್ಲಿ. ಆದ್ರೆ ಯಾವತ್ತಾದ್ರೂ ಮಣ್ಣಲ್ಲಿ ಕೂತು ನೋಡಿ, ಮಣ್ಣಲ್ಲಿ ಹಿರಿಯರಿರ್ತಾರೆ, ಅಜ್ಜಿ ತಾತಂದಿರು ಇರ್ತಾರೆ. ಆ ವೃದ್ಧರ ಹಣೆಗಳನ್ನ ನೋಡಿ, ದಪ್ಪದ ಕುಂಕುಮ ಇಟ್ಟಿರ್ತಾರೆ, ಹಣೆ ತುಂಬಾ ವಿಭೂತಿ ಬೆಳೆದಿರ್ತಾರೆ, ಗಂಧ ಚಂದನ ಭಂಡಾರ ಏನೋ ಒಂದು ಅವರ ಹಣೆನಲ್ಲಿ ಇದ್ದೇ ಇರುತ್ತೆ. ಎಷ್ಟು ದೂರದಿಂದ ನಿಂತು ನೋಡಿದ್ರು ಅವರ ಹಣೆನಲ್ಲಿರುವಂತಹ ಕುಂಕುಮದ ತೇಜಸ್ಸು ಕಣ್ಣಿಗೆ ತಾಗುವಂತದ್ದಿರುತ್ತೆ.
ಅದೇ ಸ್ವಲ್ಪ ವಯಸ್ಸಿನಿಂದ ಕೆಳಗೆ ಬನ್ನಿ, ನನ್ನ ವಯಸ್ಸಿನ ನನ್ನ ಪೀಳಿಗೆ ಹೆಣ್ಣು ಮಕ್ಕಳನ್ನ ನೋಡಿ, ಹಣೆಗೆ ಸಣ್ಣದಾಗೊಂದು ಬಟ್ಟನ್ನು ಇಟ್ಟಿರ್ತಾರೆ, ಇಷ್ಟು ಸಣ್ಣ ಬಟ್ಟು. ಆ ಬೊಟ್ಟು ಸ್ವಲ್ಪ ದೂರದಿಂದ ನಿಂತು ನೋಡಿದ್ರೆ ಹಣೆಗೇನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟು ಸಣ್ಣದಾಗೊಂದು ಬಟ್ಟನ್ನು ಇಟ್ಟಿರ್ತಾರೆ. ಏನಕ್ಕೆ ಅಂದ್ರೆ ಕಾಟಾಚಾರಕ್ಕೆ. ಬಟ್ಟಿಡ್ಲಿಲ್ಲ ಅಂದ್ರೆ ಮನೇಲಿ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಇಡುವಂತ ಸಣ್ಣ ಬಟ್ಟದು. ತಪ್ಪು ಹೆಣ್ಣು ಮಕ್ಕಳದಲ್ಲ. ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಹಣೆಗೆ ಕುಂಕುಮ ವಿಭೂತಿ ಇಡಬೇಕು ಅಂತ ಹೇಳ್ಕೊಡ್ತಿರುವಂತ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು ಏನಕ್ಕೆ ದಪ್ಪದ ಕುಂಕುಮ ವಿಭೂತಿ ಗಂಧ ಚಂದನ ಭಂಡಾರ ಏನೋ ಒಂದಿಟ್ಟಿರ್ಬೇಕು ಹಣೆಗೆ. ಯಾಕೆ? ಕಾಟಾಚಾರಕ್ಕಲ್ಲಮ್ಮ, ಅದೊಂದು ಸಂಕೇತ. ಯಾವುದರ ಸಂಕೇತ? ಮಾರ್ಕಂಡ್ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರೂ ರಾಕ್ಷಸರು ಜಗನ್ಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರನ್ನ ತಾಳಿ ನಿಂತು ಶುಂಭ ನಿಶುಂಭ ರಾಕ್ಷಸರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನ ತೆಗೆದು ತಾಯಿ ತನ್ನ ಹಣೆಗಿಟ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಯಾಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನಿನ್ನನ್ನ ತಾಯಿ ಸ್ಥಾನದಲ್ಲಿಟ್ಟು ಜಗನ್ಮಾತೆಯ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ನೀಡ್ಲಿಕ್ಕೆ ನಮ್ಮ ಹೆಣ್ಮಕ್ಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಡಬೇಕು ಅಂತ ಹಿರಿಯರು ಹೇಳ್ಕೊಟ್ಟಂತ ಸಂಸ್ಕಾರ. ಹೆಣ್ಮಕ್ಳು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಮನ್ನಲ್ಲಿರುವಂತ ಒಬ್ಬೊಬ್ಬ ಹಿಂದೂ ಹಣೆಗೆ ಕುಂಕುಮ ತಿಲಕ ವಿಭೂತಿ ಗಂಧ ಚಂದನ ಭಂಡಾರ ಏನೋ ಒಂದು ಇಟ್ಟಿರಲೇಬೇಕು. ಯಾಕೆಂದ್ರೆ ಅದು ನಮ್ಮ ಸ್ವಾಭಿಮಾನ. ಆ ಕುಂಕುಮ ಯಾವುದರ ಸಂಕೇತ, ತಿಲಕ ಯಾವುದರ ಸಂಕೇತ? ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಾ ಇರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ. ಆದ್ರಿಂದ ಸ್ವಾಭಿಮಾನದಿಂದ ಹಣೆಗೆ ಕುಂಕುಮವನ್ನು ಇಡಿ. ಎಷ್ಟು ಜನಾಂಗಗಳಿಸಿ ಹೊಡೆದ್ವು. ಯುನಾನ ಮಿಸ್ ರೋಮ್ ಸಬ್ ಮಿಟ್ ಗೈ ಜಹಾಸೆ ಕುಚ್ ಬಾತೆ ಹಸ್ತಿ ಮಿಡ್ತಿ ನೈ ಹಮಾರಿ. ಎಲ್ಲರೂ ಅಳಿಸಿ ಹೋದ್ರಪ್ಪ, ಈ ಒಂದು ಧರ್ಮ ಉಳಿದಿದೆ. ಅದಕ್ಕೆ ಆ ಕುಂಕುಮದ ತೇಜಸ್ಸನ್ನ ಬಗ್ಗೆ ಹೇಳೋದು, ಏ ಹೇ ದೇಖೋ ರಾಜ್ಪುತಾನ ನಾಜಿಸೆ ತಲವಾರೋಪೆ, ಇಸ್ನೆ ಅಪ್ನ ಜೀವನ್ ಕಾಟ ಭರ್ಜಿ ತೀರ್ ಕಟಾರೋಪೆ, ಕೂದ್ ಪಡಿತಿ ಯಹ ಜಾರೋ ಪದ್ಮಿನಿಯ ಅಂಗಾರೋಪೆ, ಇಸ್ ಮಿಟ್ಟಿ ಕಾ ಕಣ ಕಣ ಕೆ ರಹ ಕುರ್ಬಾನಿ ಕಿ ಗಾತಾ, ಇಸ್ ಮಿಟ್ಟಿ ಸೆ ತಿಲಕ್ ಕರೋ ಯೇ ಧರ್ತಿ ಹೇ ಬಲಿದಾನೋಕೆ ಅಂತ ಕವಿಗಳು ಬರೆದಂತ ಮಾತು. ಆ ಸ್ವಾಭಿಮಾನದ ಸಂಕೇತವಾಗಿ ಹಣಕ್ಕೆ ತಿಲಕವನ್ನ ಧರಿಸ್ತಾ ಇದ್ದೀವಿ ನಾವು. ಆ ಸ್ವಾಭಿಮಾನ ನಮ್ಮಲ್ಲಿ ಬರಬೇಕು. ಹಿಂದುವಾಗಿ ಹಿಂದುತ್ವದ ಸ್ವಾಭಿಮಾನ. ನಮ್ಮ ಸ್ವಾಭಿಮಾನ ಯಾವುದು? ನೀನು ಯಾರು ಅಂತ ಕೇಳಿದಾಗ ಹಿಂದೂಗಳ ಪರಿಚಯ ಯಾವ ಸ್ವಾಭಿಮಾನದಿಂದ ತುಂಬಿರಬೇಕು? ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದಂತ ಸ್ವಾಭಿಮಾನದ ಸಾಲುಗಳು. ಪೂಜ್ಯನೇ ವಾಜಪೇಯಿ ಅವರು ಹೇಳ್ತಾರಲ್ಲ ಹಿಂದೂಗಳ ಪರಿಚಯ, मैं शंकर का वह क्रोधा लल कर सकता जग को क्षार क्षार, मैं डमरू का वह प्रलयंकार ध्वनि जिसमें नचता भीषण संहार, मैं माँ दुर्गा का उन्मत्तहास, मैं माँ काली का शस्त्राभ्यास, मैं यम की प्रलयंकारी पुकार। अगर अंतरतम की अग्नि से जगती में आग लगा दूं मैं, यदि ददक उठे जड़स्थल अंबर जड़ चेतन तो कैसा विस्मय। हिंदू तन मन हिंदू जीवन रग रग ಹಿಂದೂ ಮೇರಾ ಪರಿಚಯ ಅಂತ ಪೂಜ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದಂತ ಸಾಲುಗಳು ಹಿಂದೂಗಳ ಸ್ವಾಭಿಮಾನದ ಪರಿಚಯ. ಈ ಹಿಂದೂಗಳ ಸ್ವಾಭಿಮಾನದ ಪರಿಚಯ ನಮ್ಮಲ್ಲಿ ಬಂದಾಗ ನಮ್ಮ ಧರ್ಮ ಜಾಗೃತಿಗೆ ನಾವು ಎದ್ದು ಬರ್ತೀವಿ. ಧರ್ಮ ಜಾಗೃತಿ ಯಾವ ಕೆಲಸ ಮಾಡಬೇಕಾಗಿದ್ರೆ ಮುಂದೆ ಧಾರ್ಮಿಕ ಕೆಲಸಗಳು ಈಗಾಗಲೇ ಮುಗ್ದೋಗಿದ್ದಿಲ್ಲ ಅಂತ ಸುಮ್ಮನೆ ಕೂರೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ. ರಾಮ ಮಂದಿರದ ಒಂದು ಕಾರ್ಯ ಸಾಕಾರಗೊಂಡಿದೆ, ಆದ್ರೆ ರಾಮ ಮಂದಿರಕ್ಕೆ ನಮ್ಮ ಜಾಗೃತಿ ನಿಲ್ಲೋದಲ್ಲ. ರಾಮ ಮಂದಿರದ ಮುಂದೆ ನಂತರ ಕೆಲಸ ಆಗ್ಲಿಕ್ಕಿದೆ. ಯಾವ ಕೆಲಸಗಳು? ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಭಿ ಜಾಕಿ ಹೈ, ಮಥುರಾ ಕಾಶಿ ಬಾಕಿ ಹೈ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಸಂವಿಧಾನದ ಅಡಿಯಲ್ಲೇ ಕಾಶಿ ವಿಶ್ವನಾಥರ ಮಂದಿರವನ್ನು ವಾಪಸ್ ತಗೊಳ್ತೀವಿ, ಸಂವಿಧಾನದ ಅಡಿಯಲ್ಲೇ ಮಥುರಾ ಕೃಷ್ಣ ಜನ್ಮಭೂಮಿಯನ್ನು ವಾಪಸ್ ತಗೊಳ್ತೀವಿ. ಇದೇ ಹಿಂದೂಗಳ ಮುಂದಿನ ಸಂಕಲ್ಪ, ಸಂವಿಧಾನದ ಅಡಿಯಲ್ಲಿ ಆಗಬೇಕಾಗಿರುವಂತ ಸಾಕಾರಗೊಳ್ಳಬೇಕಾಗಿರುವಂತ ಸಂಕಲ್ಪಗಳು. ರಾಮ ಮಂದಿರದ ಮುಂದೆ ಒಂದು ದೀಪ ಹಚ್ಚಿಡಬೇಕಾದ್ರೆ ನಮ್ಗೆ 500 ವರ್ಷ ಬೇಕಾಯ್ತು. ರಾಮ ಮಂದಿರದ ಮುಂದೆ ಒಂದು ವೇದೋಕ್ತ ದೀಪ ಹಚ್ಚಿಟ್ಟು 500 ವರ್ಷಗಳು ಕಳೆದು ಹೋಗಿದ್ವಿ. ಆದ್ರೆ ಶ್ರೀರಾಮಚಂದ್ರರ ದಯೆ ಇವತ್ತು ಅದೇ ರಾಮ ಮಂದಿರದ ಮುಂದೆ 500 ವರ್ಷಗಳ ನಂತರ 28 ಲಕ್ಷ ದೀಪಗಳನ್ನು ಹಚ್ಚಿಡುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡಿ ತೋರಿಸಿದ್ದೀವಿ. ಇದೇ ರೀತಿನಲ್ಲಿ ಕಳೆದ 370 ವರ್ಷಗಳ ಕಾಲ ಕಾಶಿ ವಿಶ್ವನಾಥರು ನಮಗೋಸ್ಕರ ಕಾದು ಕೂತಿದ್ದಾರೆ ಒಂದು ವೇದೋಕ್ತ ದೀಪ ಹಚ್ಚಿಡ್ಲಿಕ್ಕೆ. 370ಕ್ಕೂ ಹೆಚ್ಚು ವರ್ಷಗಳು ಕಳೆದು ಹೋದವು ನನ್ನ ನೆಚ್ಚಿನ ಬಂಧುಗಳೇ. ಕಾಶಿ ವಿಶ್ವನಾಥರ ಆ ಮೂಲ ಶಿವಲಿಂಗದ ಮುಂದೆ ಒಂದು ದೀಪ ಹಚ್ಚಿಟ್ಟು ವೇದೋಕ್ತವಾಗಿ ಆ ಕಾಶಿ ವಿಶ್ವನಾಥರ ಕಾರ್ಯ ಸಾಕಾರಗೊಳ್ಳಬೇಕು ಸಂವಿಧಾನದ ಅಡಿಯಲ್ಲಿ. ಮಥುರಾ ಕೃಷ್ಣ ಜನ್ಮಭೂಮಿಯ ಕಾರ್ಯ ಸಾಕಾರಗೊಳ್ಳಬೇಕು ಸಂವಿಧಾನದ ಅಡಿಯಲ್ಲಿ. ಅಂದ್ರೆ ನಾವು ಜಾಗೃತರಾಗಿ ಬರಬೇಕು. ಜಾಗೃತರಾಗಿ ಬರುವಂತ ಕೆಲಸ ಯಾರಿಂದ ಶುರುವಾಗಬೇಕು? ತಾಯಂದ್ರಿಂದಲೇ ಶುರುವಾಗಬೇಕಲ್ವಾ? ತಾಯಂದ್ರು ಮಕ್ಕಳಿಗೆ ಕನಸನ್ನು ಕಟ್ಟಿಕೊಡಿ, ಧಾರ್ಮಿಕತೆಯ ಕನಸು, ದೇಶದ ಪರವಾಗಿನ ಕನಸು. ಮಕ್ಕಳನ್ನ ಕೂರಿಸ್ಕೊಂಡು ಮಗು ನೀನ್ ಡಾಕ್ಟರ್ ಆಗು, ಲಾಯರ್ ಆಗು, ಇಂಜಿನಿಯರ್ ಆಗು, ಏನು ಬೇಕಾದ್ರೂ ಹೇಳಿ. ಆದ್ರೆ ಏನ್ ಹೇಳೋಕ್ಕೂ ಮುಂಚೆ ಮಕ್ಕಳನ್ನ ಕೂರಿಸ್ಕೊಂಡು ಹೇಳಿ, ಮಗು ನೀನ್ ಡಾಕ್ಟರ್ ಆಗ್ತೀಯೋ ಇಲ್ವೋ, ಇಂಜಿನಿಯರ್ ಆಗ್ತೀಯೋ ಇಲ್ವೋ, ಲಾಯರ್ ಆಗ್ತೀಯೋ ಇಲ್ವೋ, ಏನಾಗೋಕ್ಕೂ ಮುಂಚೆ ನೀನು ಹುಟ್ಟಿರುವಂತ ಈ ಭಾರತ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆ ಆಗು, ನೈಜ ಹಿಂದೂ ಆಗು ಅಂತ ಆ ಮಕ್ಕಳಿಗೆ ಕನಸನ್ನ ಕಟ್ಟಿಕೊಡಿ. ಅದು ತಾಯಂದ್ರು ಮಕ್ಕಳಿಗೆ ಕೊಡಬೇಕಾದಂಥ ಸಂಸ್ಕಾರ. ಆ ಸಂಸ್ಕಾರದ ಭದ್ರ ಬುನಾದಿ ಯಾವ ರೀತಿ ಮಕ್ಕಳಲ್ಲಿ ತಳಹದಿಯಾಗಿ ಬೆಳೆಯುತ್ತೆ ಅಂದ್ರೆ, ಉದಾಹರಣೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಪುಟ್ಟ ಹುಡುಗನಾಗಿದ್ದಾಗ ನರೇಂದ್ರನಾಥ ದತ್ತ ತಂದೆ ಮುಂದೆ ಹೇಳ್ತಾರೆ, ಅಪ್ಪ ನಾನು ದೊಡ್ಡವನಾದ್ಮೇಲೆ ಸಾರೋಟುವಾಲ ಆಗ್ತೀನಿ, ಬಂಡಿ ಓಡಿಸೋವನಾಗ್ತೀನಿ ನಾನು ಅಂತ.
ತಂದೆ ಇದನ್ನು ಕೇಳಿದ ತಕ್ಷಣ ತಂದೆ ಮಗನ ಕಪಾಳಕ್ಕೆ ಹೊಡೆದ್ರು. ನಾಚಿಕೆ ಆಗಲ್ವೇನೋ ನಿನಗೆ? ನಿನ್ ತಂದೆ ನಾನು ವಿಶ್ವನಾಥ ದತ್ತ, ಕೋಲ್ಕತ್ತಾದ ಪ್ರಖ್ಯಾತ ವಕೀಲ ಇದ್ದೀನಿ, ಅಂತದ್ರಲ್ಲಿ ವಕೀಲನ ಮಗ ಸಾರೋಟುವಲಾಗೋದ, ಬಂಡಿ ಓಡಿಸೋನಾಗೋದ, ನಾನು ವಕೀಲನಾಗ್ತೀನಿ ಅಂತ ಹೇಳು ಅಂತ ಅಪ್ಪ ಮಗನಿಗೆ ಹೊಡೆದ್ರು. ಮಗುವಿನ ಕಣ್ಣಲ್ಲಿ ಧಾರಾಕಾರ ನೀರು. ನೋಡಿದಂತ ತಾಯಿ ಪುಟ್ಟ ಹುಡುಗ ವಿವೇಕಾನಂದ್ರ ನರೇಂದ್ರನಾಥ ದತ್ತನನ್ನ ಕೈ ಹಿಡ್ಕೊಂಡು ಮನೆ ಒಳಗಿರುವಂತ ಗರ್ಭಗುಡಿಯಲ್ಲಿ ಕೂರಿಸಿದ್ರು. ದೇವರ ಕೋಣೆಯಲ್ಲಿ ಕೂರಿಸಿ ಮಗುವಿನ ಕಣ್ಣೀರು ಒರೆಸ್ತಾ ತಾಯಿ ಭುವನೇಶ್ವರಿ ಪುಟ್ಟ ಹುಡುಗ ಸ್ವಾಮಿ ವಿವೇಕಾನಂದರಿಗೆ ಮುಂದೆ ಇದ್ದಂತ ಭಗವದ್ಗೀತೆ ಪುಟವನ್ನು ತೋರಿಸಿ ಹೇಳ್ತಾರೆ, ಮಗು ನೀನು ಬಂಡಿ ಓಡಿಸೋವನಾಗು, ಆದ್ರೆ ಬಂಡಿ ಓಡಿಸೋವನೇ ಆಗೋದಿದ್ರೆ ಶ್ರೀಕೃಷ್ಣ ಪರಮಾತ್ಮನಂತ ಧರ್ಮದ ಬಂಡಿ ಓಡಿಸೋವನಾಗಪ್ಪ ನೀನು ಅಂತ ತಾಯಿ ಮಗನಿಗೆ ಕನಸು ಕಟ್ಟಿಕೊಟ್ರಲ್ಲ. ತಾಯಿ ಭುವನೇಶ್ವರಿ ದೇವಿ ಮಗನಿಗೆ ಕಟ್ಟಿಕೊಟ್ಟಂತ ಕನಸು ಅದೇ ಹುಡುಗ ಪುಟ್ಟ ನರೇಂದ್ರನಾಥ ದತ್ತ ಮುಂದೆ ಬೆಳೆದು ನಮ್ಮೆಲ್ಲರ ಕಂಗಳಲ್ಲಿ ಪ್ರಜ್ವಲಿಸುವಂತ ದಿವ್ಯ ದ್ಯೋತಕವಾದಂತ ಸಿಡಿಲ ಸಂತ ಮಾನವ ಕೇಸರಿ ಸ್ವಾಮಿ ವಿವೇಕಾನಂದರಾಗಿ ಬೆಳೆದು ನಿಂತರು. ತಾಯಿ ಮಗನಿಗೆ ಕೊಟ್ಟಂತ ಸಂಸ್ಕಾರ ಕನಸು. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಜಗತ್ತಿನಲ್ಲಿ ಏನು ಬದಲಾವಣೆಯನ್ನು ಬೇಕಾದ್ರೂ ತರಬಹುದು. ಅದಕ್ಕೆ ಇವತ್ತಿಗೂ ಒಂದೊಂದು ಐತಿಹಾಸಿಕ.